Hi friends, Cooking Hutಗೆ ಸ್ವಾಗತ. ಇವತ್ತೊಂದೊಳ್ಳೆ ಪ್ರೋಟೀನ್ ರೆಸಿಪಿನ ತಂದಿದ್ದೀನಿ. ತುಂಬಾ ಹೆಲ್ದಿಯಾಗಿರುವಂತಹ ವೆಜಿಟೇಬಲ್, ಎಲ್ಲ ವೆಜಿಟೇಬಲ್ಸ್ ಮತ್ತು ಮೊಟ್ಟೆ ಎಲ್ಲವನ್ನು ಹಾಕಿ ಒಂದು ಆಮ್ಲೆಟನ್ನು ಮಾಡ್ತಾಯಿದ್ದೀನಿ. ಇದನ್ನು ನೀವು ಮಕ್ಕಳಿಗೆ ಟಿಫಿನ್ ಬಾಕ್ಸಲ್ಲಿ ಚಪಾತಿಯೊಟ್ಟಿಗೆ ರೋಲ್ ಮಾಡಿ ಆದರೂ ಕಳಿಸ್ಬೋದು, ಹಾಗೆಯೂ ಸಹ ಇದನ್ನು ನೀವು ತಿನ್ಬೋದು. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಸ್ವಲ್ಪ, ಹಾಗೆ ಪಾಲಕ್ ಸೊಪ್ಪು, ಇದಿಷ್ಟನ್ನು ನಾನು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ 2 ಮೊಟ್ಟೆಯನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ. ಮೊಟ್ಟೆ ನಿಮ್ಮಿಷ್ಟ, ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು ಮೊಟ್ಟೆನ, 3 ಅಥವಾ 4 ಮೊಟ್ಟೆ ಸಹ ಹಾಕ್ಬೋದು. ಇಲ್ಲಿ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಇದರಲ್ಲಿ ಆಯಿಲನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದೆರಡು ಚಮಚದಷ್ಟು ಆಯಿಲನ್ನು ಹಾಕಿದ್ದೀನಿ. ಇದಕ್ಕೆ ಇವಾಗ ನಾವು ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕೋಣ. ಸಣ್ಣದಾಗಿ ಎಲ್ಲ ತರಕಾರಿಯನ್ನು ನಾನು ಕಟ್ ಮಾಡಿದ್ದೀನಿ. ಈರುಳ್ಳಿ, ಬೀನ್ಸ್, ಕ್ಯಾರೆಟ್ ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಬೀನ್ಸ್ ಹಾಕಿದ್ದೀನಿ, ಹಾಗೆ ಈರುಳ್ಳಿ ಸ್ವಲ್ಪ ಇದನ್ನು ಬಾಡಿಸ್ಕೊಳ್ಳೋಣ. ಬೀನ್ಸನ್ನು ತುಂಬ ಸಣ್ಣದಾಗಿ ನಾನು ಕಟ್ ಮಾಡಿದ್ದೀನಿ, ಯಾಕಂದರೆ ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಕ್ಯಾರೆಟನ್ನು ತುರಿದು ಹಾಕಿದ್ದೀನಿ ನಾನು, ತುರಿದು ಹಾಕಿದ್ದೀನಿ. ಇದನ್ನು ಇವಾಗ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದಾದಮೇಲೆ ಸ್ವಲ್ಪ ಪಾಲಕ್ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಕಟ್ ಮಾಡಿ ಇಲ್ಲಿ ನಾನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ನಾವು ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಹಸಿಯಾಗಿ ಮೊಟ್ಟೆಗೆ ಹಾಕಿ ಮಾಡಿದ್ರೆ ನಮಗೆ ತರಕಾರಿಗಳೇನಿದೆ ಅದೆಲ್ಲ ಬೇಯೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ ಟೇಸ್ಟು. ಹಾಗೆ ಮೊಟ್ಟೆಯಲ್ಲಿ ನಾವು ಈ ಎಲ್ಲ ವೆಜಿಟೇಬಲ್ಸನ್ನು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ. 1/4 ಚಮಚದಷ್ಟು ಅರಿಶಿನ, ಅರ್ಧ ಚಮಚದಷ್ಟು ಖಾರದ ಪುಡಿ, 1/4 ಚಮಚದಷ್ಟು ಜೀರಿಗೆ ಪುಡಿ, 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ ಇದಿಷ್ಟನ್ನು ಹಾಕಿದ್ದೀನಿ. ಸ್ವಲ್ಪ ಬೇಕಾದರೆ ನೀವು ಚಾಟ್ ಮಸಾಲ ಕೂಡ ಇದಕ್ಕೆ ಹಾಕ್ಬೋದು, ಅಥವಾ ಮ್ಯಾಗಿ ಮಸಾಲ ಬರುತ್ತಲ್ಲ ಅದನ್ನು ಸಹ ನೀವಿಲ್ಲಿ ಸೇರಿಸ್ಬೋದು. ಹಾಗೆ ಇಲ್ಲಿ ಇದನ್ನೆಲ್ಲ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಹಾಗೆ ತರಕಾರಿಗಳಲ್ಲೂ ಸಹ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಪಕ್ಕಕ್ಕಿಟ್ಟು ಇಲ್ಲಿ 2 ಮೊಟ್ಟೆನ ನಾನು ಒಡೆದು ಹಾಕ್ತಾಯಿದ್ದೀನಿ. ಇಲ್ಲಿ 2 ಬದಲಾಗಿ 3 ಅಥವಾ 4 ಮೊಟ್ಟೆ ನೀವು ತಗೋಬೋದು ಬೇಕಾದರೆ. ಇನ್ನೂ ತುಂಬ ಜಾಸ್ತಿ ಬೇಕು, ಫ್ಲಫಿಯಾಗಿ ಬೇಕು ಅಂದರೆ ಇಲ್ಲಿ 2 ಮೊಟ್ಟೆಯನ್ನು ಹಾಕಿದ್ದೀನಿ. ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ.
ಹಾಗೆ ನಾವು ಮಾಡಿ ಇಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಇದು ಬರುತ್ತಲ್ಲ ಎಲೆಕೋಸು, ಟೊಮೆಟೊ, ನಿಮ್ಗೆ ಯಾವ ತರಕಾರಿ ಇಷ್ಟ ಅದನ್ನೆಲ್ಲ ಇಲ್ಲಿ ನೀವು ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ ಅದನ್ನು ಸಹ ಬಳಸ್ಬೋದು ಇಲ್ಲಿ. ಇದನ್ನೆಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು, ಮೊಟ್ಟೆಯನ್ನು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಮೊಟ್ಟೆಗೆ ನಾನೇನು ಉಪ್ಪನ್ನು ಹಾಕಿಲ್ಲ, ಬರೀ ತರಕಾರಿಗಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದೆ. ಸ್ವಲ್ಪ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಆಮ್ಲೆಟ್ಟಿಗೆ ರೆಡಿಯಾಗುತ್ತೆ. ತುಂಬಾ ಬೇಗ ನೀವು ಮಾಡ್ಬೋದು ಈ ಒಂದು ರೆಸಿಪಿನ ಬೆಳಗ್ಗೆ ಹೊತ್ತು. ನಾನು ಹೇಳ್ದಾಗೆ ಚಪಾತಿ ಒಟ್ಟಿಗೆ ನೀವು ರೋಲ್ ಮಾಡಿ ಅದರಲ್ಲಿ ಬೇಕಾದರೆ ಚೀಸ್ ಕೂಡ ಹಾಕಿ ಕಟ್ ಮಾಡಿ ಸ್ವಲ್ಪ ಇದು ಮಾಡಿ ಕೊಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲನ್ನು ಹಾಕಿದ್ದೀನಿ. ಹಾಕಿ ಈ ಒಂದು ಆಮ್ಲೆಟನ್ನು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಒಂದು ಹೆಲ್ದಿಯಾಗಿರುವಂಥ ಕ್ವಿಕ್ಕಾಗಿರುವಂತಹ ಒಂದು ರೆಸಿಪಿ, ತುಂಬಾ ಬೇಗ ಮಾಡ್ಬೋದು. ಪರಾಠ ರೋಟಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ತರಕಾರಿಗಳನ್ನು ಸಹ ನಾವು ಹಾಕಿದ್ದೀವಿ, ತುಂಬ ಹೆಲ್ದಿ ಕೂಡ. ಇದು ಒಂದು ಕಡೆ ಬೆಂದಿದೆ. ನೀವು ಇದನ್ನು ಬಟರನ್ನು ಹಾಕು ಸಹ ಫ್ರೈ ಮಾಡ್ಕೊಳ್ಬೋದು, ಇನ್ನೂ ತುಂಬ ಚೆನ್ನಾಗಿರುವಂಥ ಟೇಸ್ಟ್ ಬರುತ್ತೆ ಬಟರ್ ಹಾಕಿದಾಗ. ಇದ್ರ ಮೇಲೆ ಬೇಕಾದರೆ ಚೀಸ್ ಕೂಡ ನೀವು ಹಾಕ್ಬೋದು. ಇದೆರಡು ಕಡೆ ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 5-5 ನಿಮಿಷದ ಒಳಗಡೆ ಇದಾಗುತ್ತೆ ಈ ಒಂದು ಆಮ್ಲೆಟ್. ಇದರ ಬ್ರೆಡ್ಡಲ್ಲೂ ಕೂಡ ಇದನ್ನು ನೀವು ಹಾಕಿ ತಿನ್ಬೋದು, ಚಪಾತಿಯಲ್ಲಿ ಹಾಕಿ, ಪರಾಠದಲ್ಲಿ ಅದರಲ್ಲೂ ಸಹ ರೋಲ್ ಮಾಡ್ಬೋದು. ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇವಾಗ ಆಮ್ಲೆಟ್ ರೆಡಿಯಾಗಿದೆ, ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಕೆಚಪ್ಪಲ್ಲೂ ಸಹ ನೀವು ಇದನ್ನು ಡಿಪ್ ಮಾಡಿ ತಿನ್ಬೋದು. ಸೊ ಇಲ್ಲಿ ಆಮ್ಲೆಟ್ ರೆಡಿಯಾಗಿದೆ. ಹಾಗೆಯೇ ನಾವು ತರಕಾರಿಗಳನ್ನ ಹಾಕಿದ್ದೀವಿ ಅಂತಲೂ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಆಮ್ಲೆಟು. ಇದನ್ನು ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.